ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ನಾನು ಈವ್ನಿಂಗ್ ಟೈಮು ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಮೊದಲಿಗೆ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಓಕೆ, ನಾನು ನಿನ್ನೆ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ನೋಡಿರಿ, ನನ್ನ ಮಗಳ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ಮನೆ ದೇವರಾದಂಥ ಕುಲದೇವರು ಆಗಿರ್ತಕ್ಕಂತಹ ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಿಯ ದರ್ಶನ ಪಡೆದು ಬಂದ್ವಿ. ಇವತ್ತು ಮಗಳ ಹುಟ್ಟುಹಬ್ಬವನ್ನು ಯಾವ ಥರ ಆಚರಣೆ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೀವು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ, ಬರ್ತಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣ.
ನೋಡ್ರಿ, ಪ್ರಣವಿದು ಬರ್ತಡೇ ಅದ, ರೆಡಿ ಆಗ್ಲಿಕತ್ತಾಳ ನೋಡ್ರಿ. ಹಾಯ್ ಪ್ರಣವ್, ಹಾಯ್. ಬಾ ಪ್ರಗತಿ, ಇಲ್ಲಿ ಡ್ರೆಸ್ ತೋರಿಸ್ಬಾ, ಇಬ್ರದು ಡ್ರೆಸ್ ತೋರಿಸ್ಬಾ. ಬರ್ರಿ, ಬರ್ರಿ ಬರ್ರಿ, ಹೋತ್ರಿ ಬರ್ರಿ. ನೋಡ್ರಿ, ಇನ್ನ ಫ್ರೆಂಡ್ಸ್ ಬರೋರದಾರ, ಅವ್ರ ಫ್ರೆಂಡ್ಸ್ ಎಲ್ಲ ಬರತ್ತಾರ ನೋಡ್ರಿ. ಪ್ರಗತಿ ಅಕ್ಕ.
ನೋಡ್ರಿ, pranavi ಬರ್ತಡೇನ ತುಂಬ ಸಿಂಪಲಾಗಿ ಮಾಡ್ಲಿಕತ್ತೀವಿ. ಇಬ್ಬರು ನೋಡ್ರಿ, ಅಕ್ಕ ತಂಗಿ ಒಂದೇ ಥರ ತೊಗೊಂಡಾರ ಬಟ್ಟೆ. ನೋಡ್ರಿ, ಆಕಿ ಸಣ್ಣ ಮಗಳು, ಅವ್ಳ ದೊಡ್ಡ ಅಕ್ಕ ಯಾವ್ದು ತೊಗೋತಾಳೆ ಅದೇ ಬೇಕು. ಫಸ್ಟ್ ಅವಳ್ದು ಸಣ್ಣ ಮಗಳದ್ದು ಆಗಿದ್ದು ಬರ್ತಡೇ. ಬಟ್ಟೆ ಸೇಮ್ ತೊಗೋತೀವಿ ಇಬ್ಬರಿಗೆ. ನೋಡ್ರಿ, ಈಗ ನಮ್ಮ ಮನೆಯವರು ಎಲ್ಲ ಮಕ್ಕಳು, ಇವ್ರು ನಮ್ಮ ಇದನ್ನ ಮಕ್ಕಳು ನೋಡ್ರಿ, ಎಲ್ಲರೂ ಸೇರಿ ಫೋಟೋ ಸೆಲ್ಫಿ ಅದು ಹಾಕೊಳಿಕತ್ತಾರ. ಇನ್ನೇನು ಫ್ರೆಂಡ್ಸ್ ಎಲ್ಲ ಬರ್ತಾರೋ, ಬರ್ತಡೇ ಸ್ಟಾರ್ಟ್ ಮಾಡೋಣ ಈಗ.
ನೋಡ್ರಿ, ಫ್ರೆಂಡ್ಸ್ ಎಲ್ಲ ಬಂದಾರ ಈಗ. ಸೌಜನ್ಯ ನಿಮ್ಮ ಅಕ್ಕ.
ನೋಡ್ರಿ, pranavi ಬರ್ತಡೇನ ಸಿಂಪಲ್ಲಾಗಿ ಆಚರಣೆ ಮಾಡ್ಲಿಕತ್ತೀವಿ. ನೋಡ್ರಿ, ಕೇಕ್ ಅದು ತೊಗೊಂಡು ಬಂದ್ವಿ ಎಲ್ಲ. ಅವರು ಎಲ್ಲ ರೆಡಿ ಆಗ್ಯಾರ, ಫ್ರೆಂಡ್ಸು ಬಂದಾರ. ಅವ್ರ ಪಪ್ಪ ನೋಡ್ರಿ ಕ್ಯಾಂಡಲ್ಸ್ ಅದು ರೆಡಿ ಮಾಡಿಡ್ಲಿಕತ್ತಾರ. ನೋಡ್ರಿ, ಆಲ್ಮೋಸ್ಟ್ ಆಲ್ ಎಲ್ಲ ಫ್ರೆಂಡ್ಸು ಬಂದರು. ಈಗ ಪ್ರಣವಿನೂ ರೆಡಿ ಆಗ್ಯಾಳ ನೋಡ್ರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೇಕ್ ಅದು ಕಟ್ ಮಾಡ್ತಾಳೆ ನೋಡ್ರಿ. ಫ್ರೆಂಡ್ಸ್ ಎಲ್ಲರೂ ಬಂದರು. ನೋಡ್ರಿ, ಬರ್ತಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು. ನಾನು ಆರತಿ ಬೆಳಗ್ಲಿಕತ್ತೀನಿ ನೋಡ್ರಿ ಮಗಳಿಗೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಮುದ್ದಿನ ಮಗಳೇ. ಹೀಗೆ 100 ವರ್ಷ ಸುಖವಾಗಿ ಸಂತೋಷದಿಂದ ಆರೋಗ್ಯ ಆಯಸ್ಸು ಒಳ್ಳೆ ವಿದ್ಯಾಬುದ್ಧಿ ಕೊಟ್ಟು ಆ ದೇವರು ನಿನ್ನ ಕಾಪಾಡಲಿ ಅಂತೇಳಿ ನಾನು ಶುಭ ಹಾರೈಕೆಗಳನ್ನು ಹಾರೈಸ್ತೀನಿ ನೋಡ್ರಿ ಮಗಳಿಗೆ. ನಮ್ಮ ಸಣ್ಣ ಮಗಳು ಆರತಿ ಬೆಳಗ್ಲಿಕತ್ತಾಳ. ನಾನು ನಮ್ಮ ಸಣ್ಣ ಮಗಳು ಇಬ್ಬರು ಸೇರಿ ಅವ್ರ ಅಕ್ಕಗೆ ಆರತಿ ಬೆಳಗಿದ್ವಿ ನೋಡ್ರಿ. ಬೆಳಗ್ಗೆ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ ಕುಲದೇವರಿಗೆ. ಈಗ ಸಾಯಂಕಾಲ ಬರ್ತಡೇ ಸೆಲೆಬ್ರೇಷನ್ ಮಾಡ್ಲಿಕ್ಕತ್ತೀವಿ. ಸೊ ನೀವು ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ನನ್ನ ಮಗಳಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ. Once again wish you happy birthday to you ಪುಟ್ಟ, ಗಾಡ್ ಬ್ಲೆಸ್ you. ಹೀಗೆ ಹ್ಯಾಪಿಯಾಗಿರೋ ಕಂದ. ನೀವು ಸಹ ನನ್ನ ಮಗಳಿಗೆ ಶುಭಾಶಯಗಳನ್ನು ಕೋರಿ ಕಾಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ಹೇಳ್ತಾ ಹೋಗ್ರಿ. ಹಾಗೆ ನೋಡಿರಿ, pranavi friends ಬಂದಾರು, ಅವರೆಲ್ಲ ಚುನ್ಮರಿ ಏರ್ಲಿಕತ್ತಾರ ನೋಡ್ರಿ.
ಫ್ರೆಂಡ್ಸ್ ಎಲ್ಲ ಭಾಳ ಅಂದ್ರೆ ಭಾಳ ಖುಷಿ. ಇವಳು ಕರೆಯೋದೇ ಬೇಡ, ಅವರು ನಿನ್ನೆಯಿಂದನೇ ಬರ್ತಡೇ ಯಾವಾಗ ಆಂಟಿ, ಬರ್ತಡೇ ಯಾವಾಗ ಆಂಟಿ ಅಂತ ಕೇಳ್ತಿದ್ರು ಫ್ರೆಂಡ್ಸ್ ಎಲ್ಲ. ಎಲ್ಲರೂ ಒಟ್ಟಿಗೆ ಸೇರಿ ಬಂದಾರ ನೋಡಿರಿ. ಅವರು ಚುರ್ಮರಿ ಎರ್ಲಿಕತ್ತಾರ. ಹಾಗೆ ಹೂವನ್ನೆಲ್ಲ ಆಕಿನ ಮ್ಯಾಗ ಅಲಂಕಾರ ಮಾಡ್ಕಿರಿ ಎಲ್ಲ ಹೂ ಹಾಕಿದ್ರು. ಹಾಗೆ ಚುರ್ಮರಿ ಎರೆದ್ರು, ಎಲ್ಲ ಗಿಫ್ಟ್ ಅದು ಆಕಿಗೆ ಪ್ರೆಸೆಂಟೇಷನ್ ಮಾಡಿದರು. ಭಾಳ ಹ್ಯಾಪಿಯಾಗಿ ಮಗಳು ಇವತ್ತು ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊಳಿಕತ್ತಾಳ ನೋಡಿರಿ. ಮಕ್ಳಿಗೆ ಅದೊಂಥರ ಖುಷಿ ನೋಡಿರಿ, ಅವ್ರ ಹುಟ್ಟುಹಬ್ಬ ಅಂದ್ರೆ ಅಷ್ಟು ಖುಷಿ ಮಕ್ಕಳಿಗೆ. ಅದ್ರೊಳಗೆ ಅವ್ರ ಫ್ರೆಂಡ್ಸ್ ಬಂದ್ರಂತೂ ತುಂಬ ಖುಷಿ ಅವ್ರಿಗೆ. ನಮ್ಮ ತವ್ರ ಮನೆಯವ್ರಿಗೆ ಈ ಸಲ ನಮ್ಮ ಮದರಿಗೆ ಅದು ನಮ್ಮ ಸಿಸ್ಟ್ರಿಗೆ ಬಾ ಅಂತಂದ್ವಿ. ಸೊ ಅವರು ಕಾರಣಾಂತರಗಳಿಂದ ಬರೋದಾಗಲಿಲ್ಲ, ಅವರು ಊರೊಳಗಿಲ್ಲ.
ಹಾಂ, ಬಿಡ್ರಿ. ಹಾಯ್ ಎಲ್ರಿಗೂ ಫ್ರೆಂಡ್ಸ್, ಹಾಯ್ ಮಾಡಿ ಪ್ರಣವ್.
ನೋಡಿರಿ, ಫ್ರೆಂಡ್ಸ್ ಎಲ್ಲ ಪ್ರಣವಿಗೆ ವಿಶ್ ಮಾಡಿ ಚಾಕ್ಲೇಟ್ ಅದು ಇದು ಏನೇನೋ ಗಿಫ್ಟ್ ಪ್ರೆಸೆಂಟೇಷನ್ ಮಾಡಿದರು. ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಫೋಟೋ ವಿಡಿಯೋ ಸೆಲ್ಫಿ ಎಲ್ಲರೂ ಹಾಕ್ಕೊಂಡ್ರು ನೋಡಿರಿ. ತುಂಬ ಚೆನ್ನಾಗೈತಿ ಪ್ರಣವಿ ಗ್ರೂಪ್ ಎಲ್ಲ ನೋಡಿರಿ. ಫೋಟೋಸ್ ಅದು ಹಾಕ್ಕೊಳ್ಳಿಕತ್ತಾರ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದ್ವಿ. ನನಗೂ ಖುಷಿ ಆಯಿತು, ಅವಳಿಗೂ ಖುಷಿ ಆಯ್ತು ನೋಡಿರಿ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನಾನು. ನೋಡಿರಿ, ಇವತ್ತು ನನ್ನ ಮಗಳ ಬರ್ತಡೇ ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಅವಳಿಗೆ ಖುಷಿ ಆಯ್ತು, ಅವಳ ಫ್ರೆಂಡ್ಸ್ಗೂ ಖುಷಿ ಆಯಿತು, ನಮಗೂ ಖುಷಿ ಅನ್ನಿಸ್ತು. ಸೊ ಯಾರೆಲ್ಲ ವಿಡಿಯೋಗಳನ್ನು ನೋಡ್ಲಿಕ್ಕತ್ತೀರಿ, ನಿಮಗೂ ಇವತ್ತು ಪ್ರಣವಿ ಬರ್ತಡೇ ಸೆಲೆಬ್ರೇಷನ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿನಿ. ಮೊದಲೆಲ್ಲ ಯಾರು ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹಾಗೆ ನಾವು ಒನ್ಸ್ ಅಗೇನ್ ನನ್ನ ಮಗಳಿಗೆ ಎಲ್ಲರೂ ವಿಶ್ ಮಾಡಿರಿ. ಮತ್ತೆ ಒಂದು ನ್ಯೂ ವಿಡಿಯೋದೊಳಗೆ, ಹೊಸ ವಿಡಿಯೋದೊಳಗೆ ಇನ್ನೂ ವೆರೈಟಿ ಇರುವಂತಹ, ಇಂಟ್ರೆಸ್ಟಿಂಗ್ ಇರುವಂಥ ವಿಡಿಯೋಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಒಂದು ವಿಡಿಯೋವನ್ನು ನಾವು ಕಷ್ಟಪಟ್ಟು ತುಂಬ ಅದನ್ನು ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊಂಡಿರ್ತೀವಿ. ನೀವು ಅದನ್ನು ಪೂರ್ಣವಾಗಿ ನೋಡಿದ್ರಿ ಅಂತಂದ್ರೆ ನಮಗೂ ಒಂದು ಸಾರ್ಥಕತೆ ಅನ್ನಿಸ್ತೈತಿ. ಸೊ ಖಂಡಿತವಾಗ್ಲೂ ನೋಡ್ತೀರಿ ಅಂತ ಅಂದ್ಕೊಂಡೀನಿ. ಮತ್ತೆ ನೆಕ್ಸ್ಟ್ ಸಿಗೋಣ. ಬಾಯ್.